ಎಲ್ಲರಿಗೂ ನಮಸ್ಕಾರ, ಶುಭ ಬೆಳಗು, ಶುಭೋದಯ. ಇದು ಇವತ್ತಿನ ಮೀಡಿಯಾ ವಾಚ್. ನಾನು Shashidhar Bhat. ಇದು Suddi Tv ಡಿಜಿಟಲ್ ವಾಹಿನಿ. ನಿಮ್ಮ ಸಹಾಯ ಸಹಕಾರ ಸದಾ ಇರಲಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಕಾಣಿಕೆ ಇರಲಿ. ಸೊ ಇವತ್ತಿನ ಪತ್ರಿಕೆಗಳಲ್ಲಿ ಹಲವು ಸುದ್ದಿಗಳು ಇವೆ. ಮೇಜರಾಗಿ ಏನು, ಕರ್ನಾಟಕದಲ್ಲಿ ಜಾಗತಿಕ ಹೂಡಿಕೆದಾರರ ಸಮಾವೇಶ ನಡೀತು. ಅದರ ಮೊದಲ ದಿನವೇ ಬಂಡವಾಳ ಹೂಡಿಕೆಯಲ್ಲಿ ಗುರಿ ದಾಟಿತು ಅನ್ನುವ ಸುದ್ದಿ ಇದೆ. ಸುಮಾರು ಏಳು ಪಾಯಿಂಟ್ ಆರು ಲಕ್ಷ ಕೋಟಿ ರೂಪಾಯಿ ಹೂಡಿಕೆ ಏನಿದೆ ಕರ್ನಾಟಕದಲ್ಲಿ ಬರುತ್ತೆ. ಇಂಥದ್ದೆಲ್ಲ ನಡೆದಂಥ ಸಂದರ್ಭದಲ್ಲಿ ಇಂತಹ ಸ್ಟ್ಯಾಟಿಸ್ಟಿಕ್ಸ್ಗಳು ಬರ್ತವೆ. ನಂತರ ಅದು ಏನಾಯಿತು ಗೊತ್ತಾಗಲ್ಲ ನಮಗೆ, ಎಷ್ಟು ಹೂಡಿಕೆ ಬಂತು ಅಂತ. ಅಂದರೆ ಹೂಡಿಕೆ ಬರುತ್ತೆ ಅಂತ ಹೆಸರು ಮಾಡಿದ್ದೆಲ್ಲ ಹೂಡಿಕೆ ಬರಲ್ಲ. ಆದರೆ ಆದ ನಂತರ ಅದು ಏನು ಅಂತಂದರೆ ಅದು ಫಾಲೋ ಅಪ್ ಆಗಬೇಕಾಗತ್ತೆ, ಇನ್ನೊಂದು ಆಗಬೇಕಂತ ಆಗುತ್ತೆ. ಆದರೆ ಬೆಂಗಳೂರು ಸದಾ ಈಗ ಅದು ಜಾಗತಿಕ ಸ್ಪರ್ಧಿ ಬೆಂಗಳೂರು ಅನ್ನೋ ಮಾತನ್ನು ನಿನ್ನೆ ಪ್ರಧಾನಿ ನರೇಂದ್ರ ಮೋದಿಯವರು ಹೇಳಿದ್ದಾರೆ. ಆದರೆ ಈಗ ಅಲ್ಲ, ಅದು ಈಗ ಸ್ಪರ್ಧೆ ಅಲ್ಲ. ಮೊದಲೇ ಕರ್ನಾಟಕವನ್ನು, ಬೆಂಗಳೂರನ್ನು ಇಂಡಿಯಾದ ಸಿಲಿಕಾನ್ ವ್ಯಾಲಿ ಅಂತ ಕರೆಯಲಾಗ್ತಾ ಇತ್ತು. ಇವರು ಬಂದ ಮೇಲೆ ಮಾಡಿದ್ದೇನಲ್ಲ. ಆದರೆ ಬೆಂಗಳೂರಿನಲ್ಲಿ ಈಗಿರುವ ಕಂಪನಿಗಳೇ ಹೊರಗಡೆ ಹೋಗೋದಕ್ಕೆ ಯೋಚನೆ ಮಾಡ್ತಿವೆ. Because ರಸ್ತೆಗಳ ಗುಂಡಿಗಳೇನಿವೆ, ಇದೊಂಥರ ಗುಂಡಿಗಳ ನಗರ ಆಗೋಗಿದೆ. ಸಿಲಿಕಾನ್ ಸಿಟಿ ಅನ್ನುವುದು ಗುಂಡಿಗಳ ನಗರ ಆಗಿದೆ. ನಗರಾಡಳಿತಕ್ಕೆ ನಡೆಸಬೇಕಾದ ಕಾರ್ಪೊರೇಷನ್ ಏನಿದೆ, ಬಿ ಬಿ ಎಂ ಪಿ ಏನಿದೆ, ಅಲ್ಲಿ ಜನಪ್ರತಿನಿಧಿಗಳೇ ಇಲ್ಲ. ಗುಂಡಿಗಳಲ್ಲಿ ಎಷ್ಟು ಪರ್ಸೆಂಟೇಜೋ ಗೊತ್ತಿಲ್ಲ. ಗುಂಡಿ ಮುಚ್ಚುವ ಕೆಲಸ ನಡೀತೆ, ಇವತ್ತು ಮುಚ್ಚುತ್ತಾರೆ, ನಾಳೆ ಕಿತ್ಕೊಂಡು ಹೋಗ್ತಿರುತ್ತೆ. ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗೋದಕ್ಕೆ ಟ್ರಾಫಿಕ್ ಜಾಮ್ ಇದೆ. ಇಂಥ ಸ್ಥಿತಿಯಲ್ಲಿ ಇರುವ ಕಂಪನಿಗಳೇ ಹೊರಗೆ ಹೋಗುವ ಬಗ್ಗೆ ಆಲೋಚನೆ ಮಾಡ್ತಿದ್ದಾರೆ. ನೋಡೋಣ, ಈ ಹೊಸ ಈ ಒಂದು ಹೂಡಿಕೆ ಏನು ಬರುತ್ತೆ ಅಂತ ನಿರೀಕ್ಷೆ ಮಾಡಿದ್ದಾರೆ, ಅದು ಬರಲಿ. ಸೊ ಹಾಗೆಯೇ ಇನ್ನೊಂದು ಸುದ್ದಿ, ಕಾಂಗ್ರೆಸ್ ಪಕ್ಷದ ಟಿಕೆಟ್ಗೆ ಐದು ಸಾವಿರ ಶುಲ್ಕ, ಎರಡು ಲಕ್ಷ ಡಿ ಡಿ ಕೊಡಬೇಕು ಅಂತೇಳಿ ನಿನ್ನೆ ಕೆ ಪಿ ಸಿ ಸಿ ಅಧ್ಯಕ್ಷರು ಅನೌನ್ಸ್ ಮಾಡಿದ್ದಾರೆ. ಸೊ ಕಾಂಗ್ರೆಸ್ ಪಕ್ಷದಲ್ಲಿ ದುಡ್ಡು ಇಲ್ಲ ಅನ್ನುವುದು ನಿಜ. ಕಾಂಗ್ರೆಸ್ನ ನಾಯಕರು ಶ್ರೀಮಂತರು, ಆದರೆ ಪಕ್ಷ ಬಡ ಪಕ್ಷ ಆಗಿದೆ. ಯಾಕೆಂದರೆ ಬಿ ಜೆ ಪಿಗೆ ಹರಿದು ಬರುವ ಹಾಗೆ ಪಕ್ಷದ ನಿಧಿಗೆ ಹಣ ಏನಿದೆ ಅದು ಕಾಂಗ್ರೆಸ್ಗೆ ಹರಿದು ಬರ್ತಿಲ್ಲ, ಒಂದು ಆರ್ಥಿಕ ಸಂಕಟದಲ್ಲಿ ಇದೆ ಅನ್ನೋದು. ಇದರ ನಡುವೆ ಇನ್ನೊಂದು ಮಹತ್ವದ ಸುದ್ದಿ ಇದೆ, ಈ ಬಗ್ಗೆ ಮಾತನಾಡಲೇಬೇಕು. ಅದು ಮೋರ್ಬಿ ಅವಘಡ ಏನಾಯಿತು, ಅದಕ್ಕೆ ಸಂಬಂಧಪಟ್ಟ ಹಾಗೆ ನ್ಯಾಯಾಲಯಕ್ಕೆ ಪೊಲೀಸರು ವರದಿಯನ್ನು ಸಲ್ಲಿಸಿದ್ದಾರೆ. ಸೊ ಇದು ಬಹಳ ಮಹತ್ವದ ಸುದ್ದಿ. ಹಾಗೆಯೇ ಮೋರ್ಬಿ ಅವಘಡದ ಬಗ್ಗೆ ಹಲವು ವರದಿಗಳು ಬರ್ತಾ ಇವೆ. ಅಲ್ಲಿ ಸಿ ಮುಳುಗಿ ಹೋದವರನ್ನು ಬದುಕಿಸಿದವರು ಯಾರು ಅಂತ. ಒಬ್ಬ ಮುಸ್ಲಿಂ ಯುವಕ ನೂರಾರು ಜನರನ್ನು ಬದುಕಿಸಿದ್ದು, ಇನ್ನೊಬ್ಬ ಎಪ್ಪತ್ತೆಂಟು ವರ್ಷದ ಮುಸ್ಲಿಂ, ಅಲ್ಲಿ ಧರ್ಮ ಯಾವುದು ಬಂದಿಲ್ಲ. ಆದರೆ ಈ ಘಟನೆಯಲ್ಲೂ ಧರ್ಮವನ್ನು ಎಳೆಯುವ ಯತ್ನ ನಡೀತಾ ಇದೆ. ಅದು ಬಹಳ ಕುತೂಹಲಕರವಾದ್ದು. ಈ ಸುದ್ದಿಯನ್ನು ಮೊದಲು ನೋಡೋಣ. ಮೋ ಏನು ಮೋರ್ಬಿ ತೂಗು ಸೇತುವೆ ನವೀಕರಣ ಗುತ್ತಿಗೆಯನ್ನು ಅನರ್ಹರಿಗೆ ನೀಡಲಾಗಿತ್ತು. ಅಂತಹ ಕಾಮಗಾರಿ ನಡೆಸೋದಕ್ಕೆ ಅರ್ಹರಲ್ಲದ ಅದೇ ಗುತ್ತಿಗೆದಾರರ ಎರಡು ಬಾರಿ ನವೀಕರಣ ಗುತ್ತಿಗೆಯನ್ನು ನೀಡಲಾಗಿತ್ತು ಅಂತ ಪೊಲೀಸರು ನ್ಯಾಯಾಲಯಕ್ಕೆ ವರದಿ ಕೊಟ್ಟಿದ್ದಾರೆ. ಗುಜರಾತ್ನಲ್ಲಿ ಇರುವುದು ಬಿಜೆಪಿ ಸರ್ಕಾರ. ದಶಕಗಳಿಂದ ಅಲ್ಲಿ ಬಿಜೆಪಿನ ಆಡಳಿತ ನಡೆಸ್ತಾ ಇದೆ. ಯಾರ ಜವಾಬ್ದಾರಿ? ನಾನು ಮೊನ್ನೆನೂ ಈ ಬಗ್ಗೆ ಮಾತನಾಡಿದೆ. ಯಾರೋ ಗಡಿಯಾರ ತಯಾರು ಮಾಡೋ ಕಂಪ್ನಿಗೆ ಹೋಗ್ಬಿಟ್ಟು ನೀವು ಒಂದು ತೂಗು ಸೇತುವೆ ನಿರ್ಮಾಣದ ಕೆಲಸವನ್ನು ಕೊಡ್ತೀರಿ ಅಂದರೆ ನೀವು ಅಯೋಗ್ಯರು ಅಂತ. ಅದರ ಹಿಂದೆ ಪರ್ಸಂಟೇಜ್ ಇರಬೇಕು, ಅದರ ಹಿಂದೆ ಪ್ರಭಾವ ಇರಬೇಕು, ಯಾವ ಅನುಮಾನನೂ ಬೇಕಾಗಿಲ್ಲ. ಆ ಬಗ್ಗೆ ತನಿಖೆ ನಡೀಬೇಕು. ಇದರ ಹಿಂದಿದ್ದವರು ಯಾರು? ಈಗ ಆ ಕಂಪನಿಯ ಕೆಲವರನ್ನು ಬಂಧಿಸಲಾಗಿದೆ ನಿಜ, ಆದರೆ ಅದನ್ನು ಇನ್ನೂ ಆಳವಾಗಿ ತನಿಖೆ ನಡೆಸಬೇಕು. Who is responsible? So ಮೊದಲನೇದಾಗಿ ಅಲ್ಲಿರುವ ಸರ್ಕಾರ ಇದಕ್ಕೆ ಜವಾಬ್ದಾರಿಯನ್ನು ಹೊರಲೇಬೇಕು. ಸರ್ಕಾರ ತಪ್ಪಿಸಿಕೊಂಡು ಹೋಗುವುದಕ್ಕೆ ಸಾಧ್ಯ ಇಲ್ಲ. ಅದರ ಜೊತೆ ಪ್ರಧಾನಿ ನರೇಂದ್ರ ಮೋದಿಯವರು ಅಲ್ಲಿ ಭೇಟಿ ಮಾಡಿದರು, ಆಸ್ಪತ್ರೆಗಳಿಗೆ ಹೋದರು. ಆ ಟೈಮಿಗೆ ಮೋದಿ ಬರ್ತಾರೆ ಅಂತ ಬಣ್ಣ ಹೊಡೆಯಲಾಗಿತ್ತು ಅಂತ ಸುದ್ದಿ. ಇದನ್ನೆಲ್ಲ ಬೈಯೋದಿದ್ರೆ ಭಾಷೆನೇ ಇಲ್ಲ ನಮಗೆ, ಟೀಕ್ಸೋದಿದ್ರೆ ಭಾಷೆನೇ ಇಲ್ಲ. ಅದರ ಜೊತೆಗೆ ಈ ಸುದ್ದಿಯ ವಿವರಗಳನ್ನು ನೋಡಿದರೆ ಇನ್ನು ಇನ್ನಷ್ಟು ಆಘಾತ ಆಗುತ್ತೆ. ತೂಗು ಸೇತುವೆ ದುರಂತದ ವಿಧಿವಿಜ್ಞಾನ ಪರೀಕ್ಷೆ ನಡೆಸಿದ್ದ ತಜ್ಞರ ತಂಡ ಸಮೀಕ್ಷೆಯ ವರದಿಯನ್ನು ಮುಚ್ಚುವ ಲಕೋಟೆಯಲ್ಲಿ ನ್ಯಾಯಾಲಯಕ್ಕೆ ಕೊಟ್ಟಿದೆ. ಸೊ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬಂಧಿಸಲಾಗಿರುವ ಒಂಬತ್ತು ಆರೋಪಿಗಳನ್ನು ಮಂಗಳವಾರ ರಾತ್ರಿ ಇಲ್ಲಿನ ಸೆಷನ್ಸ್ ನ್ಯಾಯಾಲಯದಲ್ಲಿ ಅವರನ್ನು ಒಂಬತ್ತು ಜನರನ್ನು ಹಾಜರುಪಡಿಸಲಾಗಿತ್ತು. ಈ ವೇಳೆ ಸರ್ಕಾರಿ ವಕೀಲರು ಪೊಲೀಸರು ನೀಡಿದ್ದ ವರದಿಯನ್ನು ನ್ಯಾಯಾಲಯಕ್ಕೆ ಒಪ್ಪಿಸಿದರು. ವಿಚಾರಣೆಯಲ್ಲಿ ನ್ಯಾಯಾಲಯದಲ್ಲಿ ವಿಚಾರಣೆ ನಡೆದಾಗ ಹಾಜರಿದ್ದಂಥ ಒರೆವಾ ಕಂಪನಿ ಅಂತ, ಒರೆವಾ ಕಂಪನಿನೇ ಈ ಅಜಂತ ವಾಲ್ ಕ್ಲಾಕ್ಗಳನ್ನೇನಿದೆ ಅದನ್ನು ತಯಾರಿಸುವ ಕಂಪನಿ ಅದು. ಅದೇ ಜೊತೆ ಕಂಪ್ಯೂಟ್ರು ಸಣ್ಣ ಪುಟ್ಟದಂಥ ಕೆಲಸಗಳನ್ನೆಲ್ಲ ಮಾಡ್ತಾರೆ. ಅಜಂತ ಕೈಗಡೆ ವಾಲ್ ಕ್ಲಾಕ್ ಅಂತೂ ಗೊತ್ತು, ಗೋಡೆ ಗಡಿಯಾರ ಎಲ್ಲರ ಮನೇಲೂ ಇರುತ್ತೆ, ಬಹಳ ಪಾಪ್ಯುಲರ್. ಆ ಗೋಡೆ ಗಡಿಯಾರ ತಯಾರು ಮಾಡುವ ಕಂಪನಿ ಅದು. ಸೊ ಈ ನವೀಕರಣ ಹೊಣೆ ಏನಿದೆ ಇದು ಈ ಒರೆವಾ ಕಂಪನಿಗೇ ಗುತ್ತಿಗೆ ನೀಡಲಾಗಿತ್ತು. ಆ ನವೀಕರಣದ ಕಾಮಗಾರಿಯನ್ನು ಒರವ ಕಂಪನಿ ಬೇರೆ ಕಂಪನಿಗೆ ಹೊರ ಗುತ್ತಿಗೆ ನೀಡಿತ್ತು. ಅವ್ರಿಗೆ ಯೋಗ್ಯತೆ ಇಲ್ಲ ಅಂದಮೇಲೆ ಯಾಕೆ ಕೊಡ್ತೀರಿ? ಅವರು ಇನ್ನೊಂದು ಕಂಪನಿಗೆ ಹೊರಗುತ್ತಿಗೆ ಕೊಡ್ತಾರೆ ಅಂತಂದರೆ ಅವರಿಗೆ ಆ ತಂತ್ರಜ್ಞಾನ ಗೊತ್ತಿಲ್ಲ. ತಂತ್ರಜ್ಞಾನ ಗೊತ್ತಿಲ್ಲದ ಸೇತುವೆ ನಿರ್ವಹಿಸುವುದ್ರ ಬಗ್ಗೆ ಎ ಬಿ ಸಿ ಗೊತ್ತಿಲ್ಲದ ಒಂದು ಕಂಪನಿಗೆ ನೀವು ಕೊಡ್ತೀರಿ ಅಂದರೆ ಇದರ ಪ್ರಭಾವ ಕೆಲಸ ಮಾಡಿದೆ ಅಂತ. ಅವರು ಯಾರು ಅಧಿಕಾರ ನಡೆಸ್ತಾರೋ ಅವರಿಗೆ ಹತ್ತಿರವಾದವರು ಅಂತ. ಸುಮ್ಮ ಸುಮ್ಮನೆ ಯಾರ್ಯಾರಿಗೂ ಗುತ್ತಿಗೆ ಕೊಡಲ್ಲ. ಅದು ಎರಡು ಬಾರಿ ಕೊಡಲಾಗಿತ್ತು ಅನ್ನುವ ವರದಿ ಕೂಡ ಇದೆ. ಸೊ ಅವ್ರಿಗೆ ಕೊಟ್ಟಿದ್ರೆ ಪ್ರಭಾವ ಕೆಲಸ ಮಾಡಿದೆ. ಅವರೇನು ಬಿ ಜೆ ಪಿ ಕಾರ್ಯಕರ್ತರಾಗಿದ್ದಾರೆ? ಅವರು ಅಲ್ಲಿಯ ಪ್ರಭುತ್ವಕ್ಕೆ, ಮುಖ್ಯಮಂತ್ರಿಗಳಿಗೆ ಹತ್ತಿರದವರಾಗಿದ್ದರ? ಆಗಿರಲೇಬೇಕಲ್ಲ. ಅದಿಲ್ಲದೆ ಅಥವಾ ಅದರ ಜೊತೆಗೆ ಅಲ್ಲಿ ಹಣಕಾಸಿನ ಒಂದು ವಹಿವಾಟು ನಡೆದಿತ್ತ? ಅವರು ಕೊಟ್ಟಿರಬಹುದಾದ ಪರ್ಸೆಂಟೇಜ್ ಎಷ್ಟು? ನಲವತ್ತು ಪರ್ಸೆಂಟಾ, ಐವತ್ತು ಪರ್ಸೆಂಟಾ, ಅರವತ್ತು ಪರ್ಸೆಂಟಾ? ಸೊ ಈ ಬಗ್ಗೆ ತನಿಖೆ ನಡಿಬೇಕು. ಈ ಬಗ್ಗೆ ಪೊಲೀಸರು ಎಷ್ಟರ ಮಟ್ಟಿಗೆ ತನಿಖೆ ನಡೆಸ್ತಾರೆ ಗೊತ್ತಿಲ್ಲ ನನಗೆ. ಪೊಲೀಸರು ಈ ಬಗ್ಗೆ ತನಿಖೆ ನಡೆಸಲೇಬೇಕಾಗಿದೆ. ಪೊಲೀಸರ ತನಿಖೆ ಇಲ್ಲದೆ ಈ ಬಗ್ಗೆ ಹೀಗೆ ಅಂತ ಹೇಳುವುದು ಕಷ್ಟ. ಆದರೆ ಎಷ್ಟರ ಮಟ್ಟಿಗೆ ಇದು ಪ್ರಾಮಾಣಿಕವಾಗಿ ಇಲ್ಲಿ ತನಿಖೆ ನಡೆಸುತ್ತೆ, ನಡೆಯುತ್ತೆ ಅಂತ ನಾವು ಹೇಳೋದು ಕಷ್ಟ. ಯಾಕೆಂದರೆ ಅಧಿಕಾರಸ್ಥರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಅವರ ಪಾತ್ರ ಇದರಲ್ಲಿ ಇದೆ. ಹೀಗಿರುವ ಸಂದರ್ಭದಲ್ಲಿ ಈ ಪ್ರಕರಣವನ್ನು ಮುಚ್ಚಿ ಹಾಕುವುದಕ್ಕೆ ಯತ್ನ ನಡೆಯಲ್ಲ ಅಂತ ನಾವು ಹೇಳೋದಕ್ಕೆ ಸಾಧ್ಯ ಇಲ್ಲ. ಅಂತಹ ಯತ್ನ ಕೂಡ ಇಲ್ಲಿ ನಡೆಯುವ ಎಲ್ಲ ಸಾಧ್ಯತೆ ಕೂಡ ನನಗೆ ಕಾಣ್ತಾ ಇದೆ. ಅದರ ಜೊತೆಗೆ ಆ ಕಂಪನಿಯ ಅಧಿಕಾರಿಯೊಬ್ಬರು ನ್ಯಾಯಾಲಯದ ಮುಂದೆ ನೀಡಿದ ಹೇಳಿಕೆ ಇದೆಯಲ್ಲ, ಆ ಹೇಳಿಕೆ ಇನ್ನಷ್ಟು ಆಘಾತಕಾರಿ. ಅವರು ಹೇಳ್ತಾರೆ, ಇದು ದೇವರ ಕೆಲಸ, ದೇವರು ಮಾಡಿದ್ದಾನೆ. ಯಾವನ್ರಿ ಅಧಿಕಾರಿ ನಿಂತ್ಕೊಂಡು ಕಂಬ ಕಟ್ಟಿ ಹೊಡಿಬೇಕನ್ರಿ, ಅಯೋಗ್ಯರ ಕೆಲಸ ಅದು. ನೂರಾರು ಜನ ಹಸು ನುಗ್ಗಿದ್ರೆ ಅದು ದೇವರ ಕೆಲಸ ಅನ್ನುವಂಥ ಕ್ರಿಯಾಲಿಟಿ ಏನಿದೆ ಮತ್ತು ತಮ್ಮ ಜವಾಬ್ದಾರಿಯನ್ನು ಬೇರೆಯವರ ಮೇಲೆ ಹೇರುವಂಥ ಒಂದು ಕೆಲಸ ಇದೆ ಇದು. ದೇವರೇನು ಬಿ ಜೆ ಪಿ ಏಜೆಂಟ್ರಿ ಏನ್ರಿ? ಯಾರು ಅವನು? ದೇವ್ರು ಯಾಕೆ ಮಾಡ್ತಾರೆ ಕೆಲಸವನ್ನ? ದೇವ್ರಿಗೆ ಬೇರೆ ಕೆಲಸ ಇಲ್ವ, ಉದ್ಯೋಗ ಇಲ್ವ ದೇವರಿಗೆ? ಅಲ್ಲಿ ಹೋಗಿ ಸೇತುವೆ ಕೆಡಗ್ಬಿಟ್ರು. ಇಂಥ ಆಘಾತಕಾರಿಯಾದ ಒಂದು ಹೇಳಿಕೆಯನ್ನ ಆ ಅಧಿಕಾರಿಗಳು ನೀಡಿದ್ದಾರೆ. ಹಾಗಿದ್ರೆ ಈ ಅಧಿಕಾರಿಗಳು ಇಂಥ ಹೇಳಿಕೆ ನೀಡೋದಕ್ಕೆ ಕಾರಣ ಏನು? ಈ ಬಗ್ಗೆ ಕೂಡ ನಾವು ನೋಡಬೇಕಾಗಿದೆ. ಈ ಬಗ್ಗೆ ಅಧಿಕಾರಿಗಳು ಇಂಥ ಹೇಳುವುದಕ್ಕೆ ಆ ಧೈರ್ಯ ಬಂದಿದ್ದೆ ಅಲ್ಲಿಂದ? ಅದು ಈ ದೇಶದ ಚೌಕಿದಾರರ ನೀಡಿದ್ದ ಹೇಳಿಕೆ. ಪಶ್ಚಿಮ ಬಂಗಾಳದಲ್ಲಿ ಒಂದು ಸೇತುವೆ ಕುಸಿದಂಥ ಸಂದರ್ಭದಲ್ಲಿ ಇದೇ ಹೇಳಿಕೆ ಈ ನಾಯಕರಿಂದ ಬಂದಿತ್ತು, ಚೌಕಿದಾರರಿಂದ ಬಂದಿತ್ತು. ಇಲ್ಲಿನ ಸರ್ಕಾರದ ಬಗ್ಗೆ ದೇವರಿಗೆ ಕೋಪ ಇದೆ, ಆ ಕಾರಣಕ್ಕಾಗಿ ಅವರು ಸೇತುವೆ ಬಿದ್ದಿದೆ ಅನ್ನುವ ಮಾತನ್ನು ಈ ಸರ್ಕಾರ ಹೋಗಬೇಕು ಅಂತ ಮಾಡಿದೆ ಅಂತ. ಹಾಗಿದ್ರೆ ಗುಜರಾತ್ನಲ್ಲಿ ಗುಜರಾತ್ ಸರ್ಕಾರ ಹೋಗಲಿ ಅಂತ ಹೇಳಿ ದೇವರಿಗೆ ಕೆಲಸ ಮಾಡಿದ್ರ? ಯಾಕೆ ದೇವರನ್ನು ಎಳೆದು ತರ್ತೀರಿ ಈ ನಡುವೆ? ನಿಜ, ನಿಮ್ಮ ರಾಜಕಾರಣದ ಮೂಲ ಕೇಂದ್ರ ಅಂದರೆ ದೇವರು ಅಂತ. ಎಲ್ಲ ರೀತಿಯಲ್ಲೂ ಇದು ದೇವರನ್ನು ತಂದು ನೀವು ಮಾರಾಟಕ್ಕೆ ಇಟ್ಟಂತೆ, ಮಾರಾಟಕ್ಕೆ ದೇವರನ್ನು ಇಟ್ಟಂಥ ಕೆಲಸ ಮತ್ತು ತಮ್ಮ ತಪ್ಪುಗಳಿಂದ ತಪ್ಪಿಸಿಕೊಳ್ಳೋದಕ್ಕೆ ದೇವರ ಮೇಲೆ ನೀವು ಹೇರ್ತಾ ಇದ್ದೀರಿ, ಜವಾಬ್ದಾರಿಯ ಹೊಣೆಗಾರಿಕೆಯಿಂದ ತಪ್ಪಿಸು ತಪ್ಪಿಕೊಳ್ಳುವುದು. ಈ ಸ್ಥಿತಿಗೆ ನಾವು ಬಂದಿದ್ದೇವೆ. ನಿಮಗೆ ಬೇಕಾದರೆ ದೇವರು ನಿಮಗೆ ಬೇಕಾದ ಹಾಗೆ ಮಾರಾಟ ಮಾಡುವ ವಸ್ತು ಅಲ್ಲ. ಮಾರಾಟಕ್ಕೆ ದೇವರು ಅಂದರೆ ಒಂದು ಪವರ್, ಒಂದು ಶಕ್ತಿ, ಲೈಟ್ ಇದ್ದ ಹಾಗೆ, ಒಂದು ಕಾಸ್ಮಿಕ್ ಪವರ್. ಅಂಥದ್ದನ್ನು ಆ ದೇವರನ್ನು ತಂದು ಒಂದು ಮಹಾನ್ ದುರಂತ ನಡೆದಂಥ ಸಂದರ್ಭದಲ್ಲಿ ದೇವರ ತಲೆ ಮೇಲೆ ಹಾಕೋದಿದೆಯಲ್ಲ, ಅದು ದೇವರಿಗೂ ಮಾಡುವ ಅವಮಾನ, ಧರ್ಮಕ್ಕೂ ಮಾಡುವ ಅವಮಾನ. ದೇವರಿಗೆ ಬೇರೆ ಬಿಸ್ನೆಸ್. ದೇವರು ಮನುಷ್ಯ ಪರವಾದವನು. ದೇವರು ಮನುಷ್ಯರನ್ನು ಬಿಸಿ ಉತ್ತಮವಾಗಿ ಬದುಕುವಂತೆ ಮಾಡುವಂಥ ದೇವರು, ಜನರಿಗೆ ಶಕ್ತಿ ತುಂಬುವಂಥ ದೇವರು ಕೊಲೆಗಾರ ಅಲ್ಲ, ಅರ್ಥ ಮಾಡ್ಕೊಳ್ಳಿ. ಸೊ ಆ ಒಂದು ಸ್ಥಿತಿಗೆ ತಂದು ನಿಂತು ಅವರು ಹೇಳಿಕೆಯನ್ನು ನೀಡಿದ್ದಾರೆ. ಹಾಗೆಯೇ ನನಗೆ ನೋಡ್ತಾ ಇದ್ದಾಗೆ ಮನುಷ್ಯತ್ವ ಅನ್ನುವುದು ಈ ಒಂದು ಪ್ರಕರಣ ಸಂದರ್ಭದಲ್ಲಿ ವಿಜೃಂಭಿಸಿದ್ದು, ಧರ್ಮ ವಿಜೃಂಭಿಸಿಲ್ಲ. ಹಲವಾರು ಮುಸ್ಲಿಮರು ಬಂದು ಅಲ್ಲಿ ಆ ನದಿಯ ಒಳಗಡೆ ಮುಳುಗಿದ್ದವ್ರನ್ನೆಲ್ಲ ಎತ್ತಿದ್ರಲ್ಲ, ನೂರಾರು ಜನರನ್ನು ಬದುಕಿಸಿದ್ರಲ್ಲ, ಒಂದು ಸಣ್ಣ ಕೃತಜ್ಞತೆ ಬೇಡವಾ? ಅವರು ಧರ್ಮವನ್ನು ನೋಡಿಲ್ಲ. ಆ ನದಿಯಲ್ಲಿ ಬಿದ್ದವನು ಯಾವ ಧರ್ಮಕ್ಕೆ ಸೇರಿದವನು, ಯಾವ ದೇವರನ್ನು ಪೂಜಿಸ್ತಾನೆ ಅಂತ ಯಾರು ನೋಡಿಲ್ಲ. ಅಲ್ಲಿ ಅಲ್ಲಿ ಬದುಕಿಸುವ ಜೀವವನ್ನು ಬದುಕಿಸುವುದು ಬಹಳ ಮುಖ್ಯ ಆಗಿತ್ತು. ಆ ಜೀವಗಳನ್ನು ಬದುಕಿಸುವ ಯತ್ನ ನಡೀತು ಅಲ್ಲಿ. ಇದಕ್ಕೊಂದು ಅಪ್ರಿಸಿಯೇಷನ್ ಬೇಡವಾ? ಇಲ್ಲೂ ಕೂಡ ಧರ್ಮ ಕಾರಣ ಧರ್ಮವನ್ನು ಬಳಸ್ಕೊಂಡು ಹೋಗುವಂತಹ ಒಂದು ಅಪಾಯಕಾರಿ ಸ್ಥಿತಿಗೆ ನಾವು ಬಂದು ತಲುಪಿದ್ದೀವಿ. ಹಾಗೆಯೇ ಅಧಿಕಾರಿಗಳು ಮೋದಿಯವರು ಬರ್ತಾರೆ ಅನ್ನೋ ಕಾರಣಕ್ಕೆ ಅಲ್ಲಿ ಮಾಡಿದ್ವಿ. ಒಂದು ಕಡೆ ಸಾವು ಬದುಕಿನ ನಡುವೆ ಹೋರಾಟವನ್ನು ನಡೆಸುವಂಥವರು ಆಸ್ಪತ್ರೆಯಲ್ಲಿದ್ದರು. ಅಲ್ಲಿ ವೈಭವ ಬೇಕಾ? ಅಲ್ಲಿ ಆಸ್ಪತ್ರೆಗಳಿಗೆ ಬಣ್ಣ ಹಚ್ಚಬೇಕಾ? ಬಣ್ಣ ಹಚ್ಚಿ ಸ್ವಾಗತ ಮಾಡಬೇಕಾ? ಯಾವ ಸ್ಥಿತಿಗೆ ಬದು ತಲುಪಿದೆ ಈ ದೇಶ ಅಂತ, ಎಲ್ಲಿ ಹೋಗುತ್ತೆ ಈ ದೇಶ? ಈ ದೇಶದ ಪತನವನ್ನು ಉಳಿಸುವುದು ಹೇಗೆ? ಇದೊಂದು ಮಹಾಪತನ ಅಂತ ನಾನು ಕರಿತೀನಿ. ಈ ಮಹಾಪತನದಿಂದ ದೇಶವನ್ನು ಉಳಿಸಬೇಕಾಗಿದೆ, ಜನರ ಬದುಕನ್ನು ಉಳಿಸಬೇಕಾಗಿದೆ.
ತೂಗು ಸೇತುವೆ ಮಾಡಕ್ಕೆ ಬರೋದ ಅಯೋಗ್ಯರು. ನಮಗೆ ಸೌತ್ ಕೇರಳದಲ್ಲಿ ಹಲವಾರು ತೂಗು ಸೇತುವೆಗಳನ್ನ ಮಾಡಿದಂಥ ಗಿರೀಶ್ ಭಾರದ್ವಾಜ್ ಅನ್ನುವವರಿದ್ದಾರೆ. ಅವರ ಸಾಧನೆ ಅತ್ಯದ್ಭುತವಾಗಿದೆ. ಅಂಥವರನ್ನು ಕರೆದು ಅಂಥವರ ತಾಂತ್ರಿಕ ಸಲಹೆಗಳನ್ನು ಪಡಿಬೇಕಾಗಿತ್ತು. ಅದು ಬಿಟ್ಬಿಟ್ಟು ಗಡಿಯಾರ ಮಾಡೋರಿಗೆ ಹೋಗ್ಬಿಡು ಕೊಡುವಷ್ಟು ನೀಚತನ ಇದು ಯಾಕೆ ನಡೆದಿರುತ್ತೆ? ಪ್ರಭಾವ, ಹಣ, ಭ್ರಷ್ಟಾಚಾರ ಮತ್ತೊಂದಲ್ಲ. ಹಾಗಿದ್ರೆ ಇದೇ ಗುಜರಾತ್ ಮಾದರಿನ? ಗುಜರಾತ್ ಮಾದರಿ ಅಂತ ಎಲ್ಲೆಡೆಗೆ ಪ್ರಚಾರ ಮಾಡಲಾಯ್ತಲ್ಲ, ಇದೇ ಗುಜರಾತ್ ಮಾದರಿನ? ಒಂದು ಸೇತುವೆಯನ್ನು ನವೀಕರಣ ಮಾಡೋದಕ್ಕೆ ಸಾಧ್ಯ ಇಲ್ಲದಿರುವುದು ಎಂಥ ಸರ್ಕಾರ, ಅದೆಂಥ ರಾಜ್ಯ ಸರ್ಕಾರ ಅದು? ಜನರ ಬದುಕಿನ ಜೊತೆ ಆಟ ಆಡ್ತೀರ ನೀವು? ಈ ಪ್ರಶ್ನೆಗಳನ್ನು ನಾವು ಕೇಳಲೇಬೇಕಾಗಿದೆ. ಇನ್ನೂ ಹಲವು ವಿಚಾರಗಳ ಬಗ್ಗೆ ಮಾತನಾಡಬೇಕಾಗಿತ್ತು. ಅದನ್ನ ಇನ್ನೊಂದು ಸಲ ಇನ್ನೊಂದು ವಿಶ್ಲೇಷಣೆಯಲ್ಲಿ ಮಾತಾಡ್ತೀನಿ. ಯಾರು ಈ ಮೋರ್ಬಿ ಇದರಲ್ಲಿ ಅಸುನೀಗಿದ್ದಾರೆ ಅವರಿಗೆ ಸಂತಾಪವನ್ನು ಸೂಚಿಸೋಣ. ಹಾಗೆಯೇ ಯಾರು ಜೀವವನ್ನು ಉಳಿಸಿದ್ದಾರೆ ಅವರಿಗೆ ನಾವು ಕೃತಜ್ಞತೆಗಳನ್ನು ಸಲ್ಲಿಸಬೇಕು. ಜೀವದ ಹಂಗು ತೊರೆದು ಇನ್ನೊಂದು ಜೀವವನ್ನು ಉಳಿಸೋಕ್ಕೆ ನಡೆಸುವ ಯತ್ನ ಇದೆಯಲ್ಲ, ಅದಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಅದರ ಜೊತೆ ಇದು ದೇವರ ಕೆಲಸ, ದೇವರು ಈ ಒಂದು ಜನರ ಸಾವಿಗೆ ಕಾರಣ ಅನ್ನುವಂಥ ನೀಚರು, ಅಯೋಗ್ಯರು ಈ ದೇಶದಲ್ಲಿದ್ದಾರೆ. ಆ ಅಧಿಕಾರಿಗಳನ್ನು ಬಡಿದು ಒಳಗೆ ಹಾಕಿಬಿಟ್ಟು ಅವರನ್ನು ಎಲ್ಲಿ ಕಳಿಸ್ಬೇಕೋ ಅಲ್ಲಿ ಕಳಿಸ್ಲೇಬೇಕು. ಕೇವಲ ಬಂಧನ ಮಾತ್ರ ಸಾಧ್ಯ ಇಲ್ಲ. ಅವರ ಹೇಳಿಕೆ ಬಗ್ಗೆ ಕೂಡ ನ್ಯಾಯಾಲಯ ಭಾಳ ಗಂಭೀರವಾಗಿ ಪರಿಗಣಿಸಬೇಕು ಅಂತ ಹೇಳ್ತಾ ಈ ಒಂದು ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ, ಮೀಡಿಯಾ ವಾಚನ್ನು ಮುಗಿಸ್ತೀನಿ. ಹಾಗೆಯೇ ಕೊನೆಯದಾಗಿ ನನ್ನ ವಾಹಿನಿಯನ್ನು ತಾವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ. ನಾನು ನಿಮ್ಮ ಪರವಾಗಿ ಮಾತನಾಡ್ತೇನೆ, ಜನಸಾಮಾನ್ಯರ ಪರವಾಗಿ ಮಾತನಾಡ್ತೇನೆ, ನ್ಯಾಯದ ಪರವಾಗಿ ಮಾತನಾಡ್ತೇನೆ, ಧರ್ಮದ ಪರವಾಗಿ ಮಾತನಾಡ್ತೇನೆ. ಈ ದೇಶ ಧರ್ಮ ನಿರಪೇಕ್ಷವಾದ ದೇಶ ಏನಿದೆ ಅದು ಧರ್ಮ ನಿರಪೇಕ್ಷ ದೇಶವಾಗಿ ಉಳಿಲಿ. ಇಲ್ಲಿ ಮನುಷ್ಯರು ಮುಖ್ಯ ಹೊರತು ಯಾರ ಧರ್ಮವೂ ಅಲ್ಲ, ಯಾವುದೂ ಅಲ್ಲ. ಮನುಷ್ಯನಿಗೆ ಮುಖ್ಯ ಅವನ ಬದುಕು ಮಾತ್ರ ಆಗಿದೆ. ಆ ಬದುಕನ್ನು ಸಹನೀಯವಾಗಿ ಮಾಡೋದಕ್ಕೆ ನಾವೆಲ್ಲ ಯತ್ನ ಮಾಡೋಣ. ಎಲ್ಲರಿಗೂ ನಮಸ್ಕಾರ.